ಬಾಬ್ರಿ ಬೀಗ ಪ್ರಸ್ತಾಪಿಸಿದ ಪ್ರಧಾನಿ, ತಿರುಗೇಟು ಕೊಟ್ಟ ಪ್ರಿಯಾಂಕಾ ಗಾಂಧಿ.
ಇಲ್ಲ.
ಮಧ್ಯಪ್ರದೇಶದ ಧಾರ್ನಲ್ಲಿ ಮಂಗಳವಾರ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಪ್ರಧಾನಿ ಮೋದಿ ರಾಮ ಮಂದಿರ ಮತ್ತು
500ರಿಂದ ಕಡಿಮೆ.
ಅವು ಸೈಜ್ ಪ್ರಕಾರ ಸಿಕ್ಕುವಲ್ಲಮ್ಮ, ಎಕಡೆ ಕಾಲ ಕಡೆ ಸಿಸ್ಟಮ್ಯಾಟಿಕ್ ಯಾವತ್ತು.
400 ಸೀಟ್ಗಳ ಬಗ್ಗೆ ಪ್ರಸ್ತಾಪಿಸಿದರು. ರಾಮ ಮಂದಿರದ ಮೇಲೆ ಬಾಬ್ರಿ ಬೀಗ ಹಾಕಬಾರದು ಅಂದ್ರೆ ಎನ್ಡಿಎಗೆ 400 ಸೀಟು ಕೊಡಿ ಅಂತ ಹೇಳಿದ್ರು.
1 ಇಂಚ್ ದಾಂಡಲ್ಲ.
ಇದಕ್ಕೆ ತಿರುಗೇಟು ಕೊಟ್ಟಿರೋ ಪ್ರಿಯಾಂಕಾ ಗಾಂಧಿ, ಮೋದಿ ಹೇಳ್ತಿರೋದು ಹಸೀ ಸುಳ್ಳು ಎಂದಿದ್ದಾರೆ. ಜೂನ್ 4ಕ್ಕೆ ಇಂಡಿಯಾ ಸರ್ಕಾರ ರಚನೆ ಎಂದ ರಾಹುಲ್ ಗಾಂಧಿ. ಈ ಮಧ್ಯೆ ಮೋದಿ ವಿರುದ್ಧ ಗುಡುಗಿರೋ ರಾಹುಲ್ ಗಾಂಧಿ ದೇಶದ ಯುವಕರಿಗೆ ಹೊಸ ಕರೆ ನೀಡಿದ್ದಾರೆ. ಮೋದಿ ಹೇಳ್ತಿರೋ ಸುಳ್ಳಿನ ಪ್ರಚಾರದಿಂದ ಯುವಕರು ದಾರಿ ತಪ್ಪಬಾರದು. ಜೂನ್ 4ರಂದು ಇಂಡಿಯಾ ಮೈತ್ರಿಕೂಟದ ಸರ್ಕಾರವೇ ರಚನೆ ಆಗುತ್ತೆ. ಆಗ 30 ಲಕ್ಷ ಸರ್ಕಾರಿ ಹುದ್ದೆ ನೇಮಕಾತಿ ಮಾಡ್ತೀವಿ ಎಂದಿದ್ದಾರೆ.
नरेंद्र मोदी जी ने आपको कहा था कि 2 करोड़ युवाओं को रोजगार देंगे, झूठ बोला, नोटबंदी की, गलत जीएसटी लागू की और सारा का सारा काम अदानी जैसे लोगों के लिए किया है।